Welcome back to my channel ಸ್ನೇಹಿತರೆ. ವಾರಾಹಿ ನವರಾತ್ರಿಗಳಲ್ಲಿ ಇದು ಎರಡನೇ ದಿನ. ಎರಡನೇ ದಿನ ಕೂಡ ನಾವು ತುಂಬ ವಿಶೇಷವಾಗಿ ದಿನಕ್ಕೆ ಒಂದೊಂದು ದೀಪಾರಾಧನೆ, ದಿನಕ್ಕೆ ಒಂದೊಂದು ಅಭಿಷೇಕ, ನೈವೇದ್ಯ ಅಂತ ಎಲ್ಲ ಇದೆ. ತುಂಬ ಜನ ನಾವು 9 ದಿನ ನವರಾತ್ರಿಗಳು ಪೂಜೆ ಮಾಡೋದಕ್ಕೆ ದೀಕ್ಷೆ ತಗೊಂಡೆಲ್ಲ ಮಾಡೋದಕ್ಕಾಗೋದಿಲ್ಲಕ್ಕ, ನಾವು ಸಣ್ಣ ಮನೆಯಲ್ಲಿದ್ದೀವಿ, ಆ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗೂ ಕೆಲಸದ ಒತ್ತಡಗಳು ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ. ನಾವು ಕೂಡ ತಾಯಿಯ ಕೃಪಾ ಕಟಾಕ್ಷಕ್ಕೆ ಯಾವ ರೀತಿ ಪಾತ್ರರಾಗೋದು, ಆ ತಾಯಿಯ ಆಶೀರ್ವಾದ ಮತ್ತು ನಮಗೆ ಸಿಗೋದಿಲ್ವಾ, ಈ ರೀತಿ ಎಲ್ಲನೂ ತುಂಬ ಒಂದು ಕ್ವಶನ್ನು ಕೇಳ್ತಾ ಇದ್ದಾರೆ. ಎಲ್ರಿಗೂ ಒಂದು ಸೂಕ್ತವಾದ ಒಂದು ಪರಿಹಾರ ಅಂತ ನಾನು ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಎಷ್ಟೇ ಆಡಂಬರದಿಂದ ಮಾಡಿದ್ರು ಅಥವಾ ಎಷ್ಟೇ ಸರಳ ವಿಧಾನದಲ್ಲಿ ಮಾಡಿದ್ರೂ ಎರಡಕ್ಕೂ ಬೇಕಾಗಿರುವುದು ಒಂದು ಶ್ರದ್ಧಾ, ಭಕ್ತಿ ಹಾಗೂ ನಂಬಿಕೆ. ಇದು ನೀವು ಎರಡೂ ಇಟ್ಕೊಂಡು ಮಾಡೋದ್ರಿಂದ ಯಾವ ರೀತಿ ಮಾಡಿದ್ರೂ ಆ ತಾಯಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗೇ ಆಗ್ತೀವಿ. 9 ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ಏನು, ತಾಯಿಯ ನಾಮಾವಳಿಗಳನ್ನ ಈ ದಿನ ತಿಳಿಸ್ತಾ ಇದ್ದೀನಿ. ಪ್ರತಿನಿತ್ಯ ನೀವು ಒಂದು ಸಾರಿ ಆದರೂ ಈ ನಾಮಾವಳಿಗಳನ್ನ ಹೇಳ್ಕೊಂಡ್ರೆ ಸಾಕು. ದ್ವಾದಶ ನಾಮಾವಳಿಗಳು ಸ್ನೇಹಿತರೆ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಅಕ್ಕ ನಾವೊಂದು ಪುಟ್ಟದಾಗಿ ದೀಪ ಹಚ್ಬಿಟ್ಟು ಈ ನಾಮಾವಳಿಗಳನ್ನ ಹೇಳ್ಕೊಂಡು ಹೋಗಬಹುದಾ ಅನ್ನೋದಾದರೆ ತಪ್ಪದೆ ಬೆಳಗ್ಗೆ ಹೆಂಗಿದ್ರು ಸ್ನಾನ ಮಾಡಿಕೊಂಡು ನಾವು ನಮ್ಮ ಕೆಲಸಗಳಲ್ಲಿ ಮುಳುಗೋಗ್ತೀವಿ. ಅದರಿಂದ ನೀವು ಸ್ನಾನ ಮಾಡಿಕೊಂಡು ಈ ಮಂತ್ರ ಜಪ ಮಾಡ್ಕೊಳ್ಬಹುದು. ಏಕೆಂದರೆ ತುಂಬ ಜನಕ್ಕೆ 9 ದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ 9 ದಿನ ಮಾಡಬೇಕಾದ್ರೆ ತುಂಬ ಒಂದು ಶ್ರದ್ಧಾಭಕ್ತಿಯಿಂದ ಒಂದು ಕಠಿಣ ವ್ರತ ಅಂತ ಏನು ಹೇಳ್ತೀವಿ ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಏನಾದರೂ ತಪ್ಪುಗಳು ಅಂತ ನಡೆದೋದ್ರೆ ಮತ್ತೆ ಅದು ರಿವರ್ಸ್ ಆಗುತ್ತೆ, ನಮಗೇನೆ ಕಷ್ಟ ಆಗುತ್ತೆ. ಅದರಿಂದ ಅಷ್ಟೆಲ್ಲ ನಾವು ಮಾಡೋದಕ್ಕಾಗಲ್ಲ ಅಂದರೆ ಕೈ ಎತ್ತಿ ಮುಗಿದುಬಿಟ್ಟು ಸ್ನೇಹಿತರೆ, ಫೋಟೋ ಇಲ್ಲ ಅಂದರೆ ಒಂದು ಮಣ್ಣಿನ ದೀಪ, ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆ ಮಣ್ಣಿನ ದೀಪದಲ್ಲೇ ತಾಯಿ ಬಂದು ನೆಲೆಸಿದಾಳೆ ಅಂತಂದ್ಬಿಟ್ಟು ದೀಪ ಹಚ್ಬಿಟ್ಟು ಈ ವಾರಾಹಿ ದೇವಿಯ ದ್ವಾದಶ ನಾಮಾವಳಿಗಳನ್ನ ನೀವು ಪಠಣೆ ಮಾಡ್ಕೊಳ್ಳಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ, ಒಮ್ಮೆ ಹೇಳ್ಕೊಂಡ್ರೆ ಸಾಕು. ಪ್ರತಿನಿತ್ಯ ನೀವು ಈ 9 ದಿನಗಳಲ್ಲಿ ಒಂದೊಂದು ಬಾರಿ ಆದರೂ ಹೇಳ್ಕೊಂಡ್ರೆ ಅಷ್ಟೇ ಸಾಕು. ಬೆಳಗ್ಗೆ ಮಾಡಿದ್ರೆ ಸಾಕಾ ಅಥವಾ ಸಂಜೆ ಮಾಡಬಹುದಾ ಅಂತ ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಸಮಯದ ಒಂದು ರೀತಿ ನೋಡಿಕೊಂಡು ನೀವು ಮಾಡ್ಕೊಳ್ಬಹುದು. ಏಕೆಂದರೆ 9 ದಿನ ಮಾಡೋದಾದರೆ ಬೆಳಗ್ಗೆ ದೀಪಾರಾಧನೆ ಮಾಡಿ ಈ ಕೆಲಸಗಳಿಗೂ ಹೋಗೋರು ಹೋಗ್ತಾರೆ, ಸಂಜೆ ಬಂದು ಕೂಡ ಈ ರೀತಿ ಮಾಡ್ಕೊಳ್ತಾರೆ. ನಿಮ್ಮ ಸಮಯ ಯಾವ ರೀತಿ ಇರುತ್ತೋ ಅದನ್ನು ನೋಡ್ಕೊಳ್ತಾ ನೀವು ಮಾಡ್ಕೊಳ್ಬಹುದು.
ಇನ್ನು ವಿಜೃಂಭಣೆಯಿಂದ ಮಾಡೋರಾದರೆ ದಿನಕ್ಕೆ ಒಂದೊಂದು ರೀತಿಯಲ್ಲಿ ಅಭಿಷೇಕ, ನೈವೇದ್ಯ, ದೀಪಾರಾಧನೆ ಅಂತೆಲ್ಲ ಇರುತ್ತೆ. ನಾನು ದಿನಕ್ಕೆ ಒಂದೊಂದು ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ಈ ವಿಡಿಯೋಗಳಲ್ಲೇ ಸ್ನೇಹಿತರೆ. ಸಾಧ್ಯವಾದರೆ ನೀವು ಆ ದೀಪ ಕೂಡ ಹಚ್ಚಿದ್ರೆ ಅಷ್ಟೇ ಒಂದು ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ಈ 9 ದಿನಗಳು ಅನ್ನೋದು ಅಷ್ಟು ಶಕ್ತಿ ಇರೋದ್ರಿಂದ ನಮ್ಮ ಸಂಕಲ್ಪಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಬಹಳ ಒಂದು ಒಳ್ಳೆಯ ದಿನಗಳು ಅಂತ ಹೇಳ್ಬಹುದು. ಓಂ ಪಂಚಮ್ಯೇ ನಮಃ, ಓಂ ದಂಡನಾಥಾಯೇ ನಮಃ, ಓಂ ಸಂಕೇತಾಯೇ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವಾರಾಹ್ಯೇ ನಮಃ, ಓಂ ಪೋತ್ರಿಣ್ಯೇ ನಮಃ, ಓಂ ಶಿವಾಯೇ ನಮಃ, ಓಂ ವಾರ್ತಾಳ್ಯೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಆಜ್ಞಚಕ್ರೇಶ್ವರ್ಯೇ ನಮಃ, ಓಂ ಆರ್ಯೇ ನಮಃ. ಸ್ನೇಹಿತರೆ, ಇದನ್ನು ನೀವು ಸ್ಕ್ರೀನ್ಶಾಟ್ ಆದರೂ ಹೊಡ್ಕೊಳ್ಳಿ ಅಥವಾ ಬರೆದು ಕೂಡ ಇಟ್ಕೊಂಡು ಹೇಳ್ಕೊಳ್ಬಹುದು. ತುಂಬ ಜನಕ್ಕೆ ಈ ಒಂದು ತಿಂಗಳಲ್ಲಿ ಅಂದರೆ ಈ 9 ದಿನಗಳಲ್ಲಿ ಸಂಕಲ್ಪ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾವು ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ದೀವಿ, ಒಂದು ಸೊಸೈಟಿಯಲ್ಲಿ ನಮ್ಮದೇ ಆದಂತಹ ಒಂದು ಐಡೆಂಟಿಟಿ ಬೇಕು ನಮಗೆ, ಒಂದು ಬಿಸ್ನೆಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ, ನಮಗೆ ಆ ತಾಯಿಯ ಆಶೀರ್ವಾದ ಬೇಕು, ಅಥವಾ ತುಂಬ ಸಾಲಗಳು ಮಾಡ್ಕೊಂಡಿದ್ದೀವಿ. ಇನ್ನೂ ವಿಶೇಷವಾಗಿ ಸ್ನೇಹಿತರೆ, ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ತಂಟೆ ತಕರಾರುಗಳಿದ್ದರೆ ಆ ಭೂಮಿ ನಿಮ್ಮದೇ ಆಗಿ ಯಾರಾದರೂ ನಿಮ್ಮ ಒಂದು ಸ್ನೇಹಿತರಾಗಿರಬಹುದು, ನಿಮ್ಮ ಬಂಧುಗಳೇ ಆಗಿರಬಹುದು, ದಾಯಾದಿಗಳು ಯಾರೇ ಆಗಿರಬಹುದು, ಅದರಲ್ಲಿ ನಿಮಗೆ ಬಂದು ತೊಂದರೆ ಕೊಟ್ಟು ಪೊಲೀಸ್ ಮೆಟ್ಲತ್ತೋ ಥರ ಅಥವಾ ಕೋರ್ಟು ಕಚೇರಿಗಳು ಈ ರೀತಿ ನಾವು ಅಲೀತಾ ಇದ್ದೀವಿ, ನಮ್ಮದೇ ಜಾಗ ಇಟ್ಕೊಂಡು ಅನ್ನೋರು ಈ ಭೂಮಿಗೆ ಸಂಬಂಧಪಟ್ಟಂತೆ ವಾರಾಹಿ ದೇವಿ ಬಂದು ಒಂದು ದಾರಿಯನ್ನು ತೋರಿಸ್ತಾಳೆ ಅಷ್ಟು ವಿಶೇಷವಾಗಿ. ಯಾಕಂದರೆ ಈ ಭೂಮಿಗೆ ಅಷ್ಟು ತಾಯಿಯನ್ನು ಭೂದೇವಿ ಅಂತ ಕೂಡ ಕರೆಯೋದ್ರಿಂದ ಈ ದಿನಗಳಲ್ಲಿ ನಿಮ್ಗೇನಾದರೂ ಮನೆ ಕಟ್ಟೋದಿದ್ದರೂ ಕೂಡ, ಹೊಸದಾಗಿ ಮನೆ ಚೇಂಜ್ ಮಾಡಬೇಕು ಅನ್ನೋರಿದ್ದರೂ ಕೂಡ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೆ ಆ ತಾಯಿ ಒಂದು ದಾರಿ ತೋರಿಸ್ತಾಳೆ. ಈ ರೀತಿ ಈ 9 ದಿನಗಳಲ್ಲಿ ಮಾಡ್ಕೊಂಡು ನೋಡಿ, ಬಹಳ ಶಕ್ತಿಯುತವಾದ 9 ದಿನಗಳಲ್ಲಿ ಕೇಳ್ಕೊಳ್ಬಹುದು. ನಮಗೆ ಆ ತಾಯಿಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಇಷ್ಟು ಸರಳವಾದ ವಿಧಾನವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಅಥವಾ ಆ ಸಮಯ ನಮಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಬೇಗ ಕೆಲಸಕ್ಕೆ ಹೋಗಲೇಬೇಕು ಅನ್ನೋರು ತಪ್ಪದೆ ಸಂಜೆ ಬಂದು ಒಂದು ಚಿಕ್ಕದಾಗಿ ಮಣ್ಣಿನ ದೀಪ ಹಚ್ಚಿಬಿಟ್ಟು ಕುತ್ಕೊಂಡು ಒಂದು 10 ನಿಮಿಷನಾದರೂ ನೀವು ಈ ನಾಮಾವಳಿಗಳನ್ನ ಪಠಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಿಂದ ಒಳ್ಳೆಯ ರಿಸಲ್ಟ್ ನಿಮ್ಮದಾಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸರಳವಾದ ವಿಧಾನ.
ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.